ಎಲ್ಲಿಗೆ ಬಂದಿದೆಯಪ್ಪ ಗಾಡಿದು ಎಲ್ಲಿ ಬಂದಿದೆ ಯಾರ್ದು ಗಾಡಿ ಅಧಿಕಾರಿದ್ರೆ ಯಾವ ಅಧಿಕಾರಿ ಯಾವ ಅಧಿಕಾರಿ ಇದು ಅವ್ರಿಗೆ ಬಂದಾರ ಯಾರು ನಿಲ್ಸ್ಕೊಂಡಿದ್ದೀವಿ ಯಾಕೆ ಇಲ್ಲಿ ನಿಲ್ಸ್ಕೊಂಡಿದ್ದೀರಾ ಅಂತ ಅದಕ್ಕೆ ಹೋಗ್ಬೇಕು ನಾವು ಸ್ವಲ್ಪ ಕೆಲಸ ಇದೆ ಅದಕ್ಕೆ ಗಾಡಿ ಹಿಂಗೆ ತಗೊಂಬರ್ಬೋದಾ ಯಾರು ಹೇಳ್ತೀರಾ ಅಧಿಕಾರಿ ಹೇಳ್ತೀರಾ ಬರಬಾರ್ದಲ್ಲ ಗಾಡಿ ಇಲ್ಲ ಸರ್ ನಾವು ಹಿಂಗೆ ಕೆಲಸಕ್ಕೆ ಬಂದ ಏನೇ ಕೆಲಸ ಇರಲಪ್ಪ ಇಲ್ಲಿ ನಿಲ್ಸ್ಬಾರ್ದಲ್ಲ ನಡೀರಿ ಯಾಕೆ ಇಲ್ಲಿ ನಿಲ್ಸಿದ್ದೀರಾ ಗಾಡಿನೇ ನೀವು ತೊಗೊಂಡ್ಬರ್ಬಾರ್ದು ಗಾಡಿ ನೀವು ಡ್ಯೂಟಿ ಅಣ್ಣ ಇವಾಗ ನಿನ್ನ ಮಾತಾಡ್ತಾ ವಿಡಿಯೋ ಮಾಡ್ತೀನಿ ಅಣ್ಣ ನಾನು ಈಗ ಆಯ್ತು ಅಣ್ಣ ಈಗ ಇದು ಗೌರ್ಮೆಂಟ್ ಗಾಡಿ ಅಧಿಕಾರಿ ಇಲ್ದೆ ಒಬ್ಬರೇ ಡ್ರೈವರ್ ತಗೊಂಡ್ ಬರ್ಬೇಕಾದ್ರೆ ನಿಮ್ ಹತ್ರ ಇದೆಯಾ ಇದು ಲಾಕ್ ಬುಕ್ ಇದೆಯಾ ಲಾಕ್ ಲಾಗ್ ಬುಕ್ ನೋಡೋಣ ಎಲ್ಲಿ ಹೋಗಿತ್ತು ಅಣ್ಣ ಪಬ್ಲಿಕ್ ಅಣ್ಣ ಅಣ್ಣ ಪಬ್ಲಿಕ್ ಅಣ್ಣ ನಾವು ಅಣ್ಣ ನಾವು ಪಬ್ಲಿಕ್ ನಾವು ಪಬ್ಲಿಕ್ ನಾವು ಕೇಳಿದ್ರೆ ನಿನ್ನಾರು ಕೇಳ್ಬೇಕು ಅಲ್ಲ ನಾನು ನಾನು ಕೇಳಿಲ್ಲ ಒಂದ್ ನಿಮಿಷ ಕಾನೂನು ಕಾನೂನು ಕೇಳ್ತೀನಿ ಕೇಳಿಲ್ಲ ಫಸ್ಟ್ ಕಾನೂನು ಅಧಿಕಾರಿ ಇರಪ್ಪ ಎಂ ನಿಮಿಷ ಅಧಿಕಾರಿ ಅಧಿಕಾರಿ ಇದ್ದಾಗ ಹೋಗ್ಬೇಕು ಅಧಿಕಾರಿ ಎಲ್ಲಣ್ಣ ಅಧಿಕಾರಿ ಎಲ್ಲೇ ನೀವ್ ಒಬ್ರು ಗಾಡಿ ಹೆಂಗ್ ಬಂದ್ರಿ ಈಗ ಪಿ ವಿಆರ್ ಮುಂದ್ಗಡೆ ನಿಲ್ಸಿದಿರ ಏನ್ ಕೆಲಸ ಇತ್ತಣ್ಣ ಎಲ್ಲಿಗೆ ಇವಾಗ ಪಿ ವಿ ಹತ್ರ ತೋರಿಸ್ತೀರಾ ಆಚೆ ನೀನ್ ಪಾರ್ಕಿಂಗ್ ಮಾಡಿದ್ರ ತೋರ್ಸಣ್ಣಿದ್ರು ಹ್ಮ್ ಹೇಳಣ್ಣ ಕೇಳೋಣ ನೀನ್ ಎಷ್ಟೊತ್ತು ಹೇಳಿದ್ರು ಕೇಳೋಣ ನೀನ್ ಇವಾಗ ನಾನು ಕೇಳ್ತಾ ಇರೋದು ಅಧಿಕಾರಿಗ ಅಧಿಕಾರಿ ಇಲ್ಲದೆ ಗಾಡಿ ತಗೊಂಬಂದ್ರೆ ತಪ್ಪಲ್ವಾ ತಮ್ಮ ಹೆಸರು ಬಸವರಾಜ್ ಅವ್ರ ಗಾಡಿ ತಗೊಂಬರ್ಬೇಕಂದ್ರೆ ಅಧಿಕಾರಿ ಇರ್ಬೇಕು ಜೊತೆ ಅಲ್ವಾ ಅಧಿಕಾರಿ ಇಲ್ದಿದ್ದಾಗ ಅಧಿಕಾರಿ ನೀನ್ ಇಲ್ಲಿ ಕೇಳಿದೆ ಅಧಿಕಾರಿ ಒಳಗಡೆ ಹೋಗಿದ್ದಾರೆ ಇಲ್ಲ ನಾನೇನೋ ಓದಿ ತಗೊಂಬಂದೆ ಅಧಿಕಾರಿ ನೀವ್ ಹೇಳ್ದಲ್ಲ ನಾನೆಲ್ಲ ಇದು ಪರಿಗೋಗಿದ್ದೆ ಇನ್ನೊಂದಕ್ಕೆ ಹೋಗಿದ್ದೀರಾ ಎಲ್ಲಾರು ನಿಲ್ಸ್ಕೊಬೋದ ಎಲ್ಲಾದ್ರೂ ನಿಲ್ಸ್ಕೊಬೋದು ಗಾಡಿ ನೋ ಪಾರ್ಕಿಂಗ್ ಇದೆಯಾ ನೋ ಪಾರ್ಕಿಂಗ್ ಇದು ಎರಡು ನಿಮಿಷ ನಿಮಿಷನಾ ನಾನು ಎಷ್ಟೊತ್ತಿಂದ ಹೊತ್ತಿಂದ ಅಲ್ಕೂ ನೀನು ಕೂತ್ಕೊಂಡಿದ್ದೆ ಬಂದಿರೋದಣ್ಣ ಕೆಲಸ ಅಣ್ಣ ಹ್ ಇದೆನಾ ಕೆಲಸ ಎಷ್ಟು ಹೊತ್ತು ಕೇಳ್ತಾರೆ ನಿಮಗೆ ನಿಮ್ಮ ಇಷ್ಟದ ಕೆಲಸ ನೀನು ಯಾಮರ್ಸ್ತಾ ಇರೋದನಲ್ಲ ನೀ ಇಷ್ಟಕ್ಕೆ ಕೂಲಕ್ಕೆ ಮದರ್ದೋದಿನ್ ಕರೆಕ್ಟ ಆಗಿ ಕೂತ್ಕೊಳ್ಳು ನಾನು ಕೂತ್ಕೊಂಡ ಅದೇ ಕೆಲಸ ನಿನ್ನ ಕೆಲಸ ಇಲ್ಲ ನೀನು ಎಕ್ಕಮಿಂದ ನನ್ನ ಗಾಡಿನ ಇದೆ ಪಬ್ಲಿಕ್ ಗಾಡಿ ಅಳೋದು ಹೌದು ಯಾಕೋ ಮಾಡಬೇಕು ಎಸಿ ಅಲ್ಲಿ ಕೂತ್ಕೊಂಡಿದ್ದಕ್ಕೆ ನಿಮಗೆ ನಿನ್ನ ಆಫೀಸಲ್ಲಿ ನಿンス ಗಾಡಿನಲ್ಲ ಮನೆ ಹತ್ತಿರ ನಿಲ್ಸೋ ಮನೆ ಹತ್ರ ಇದು ಆಫೀಸ್ ಹತ್ರ ಎಲ್ಲ ಹೋಗ್ಬಾರ್ದು ಗಾಡಿ ಗೊತ್ತಿದ್ದಲ್ಲ ಹೌದಣ್ಣ ಆಫೀಸ್ ಎಲ್ಲ ಹೋಗ್ಬೋದು ಅಧಿಕ ಅಧಿಕಾರಿ ಇಟ್ಟರೆ ಮಾತ್ರ ಬರ್ಬೇಕು